ಹಾಗೆ ಎಲ್ಲರಿಗೂ welcome back again P K Pigeon Loft YouTube channel. Guys, ನಮ್ಮ ಚಾನಲ್ನ ಏನಾದರೂ ಹೊಸಬ್ರು ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ಸೊ ಗೂಡು ರೆಡಿ ಆಗೈತೆ, ಅದನ್ನೇ ಟಾಪಿಕ್ ಮಾಡೋಕೆ ಬಂದಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಎಲ್ಲ ಹಕ್ಕಿನೂ ಸ್ನಾನಕ್ಕೆ ಬಿಡೋಣ. ಸೊ ಬನ್ನಿ ಗೈಸ್, ಒಂದೊಂದಾಗೆ ಸ್ನಾನಕ್ಕೆ ಬಿಡೋಣ. ಸೊ ಇನ್ನೊಂದು ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಪೋರ್ಟು ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಸೊ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಸೊ ಬನ್ನಿ ಗೈಸ್, ಒಂದು ಒಂದು ವಿಚಿತ್ರವಾದ ತೋರಿಸ್ತೀನಿ. ಸೊ ಇಲ್ಲಿ ನಾನು ಮೊಟ್ಟೆ ತೋರಿಸ್ಕೊಡ್ತೀನಿ ಒಂದು. ಸೊ ಇದರಲ್ಲಿ ನೋಡ್ಬೋದು, ಒಂದು ಮೊಟ್ಟೆ ದೊಡ್ಡದು, ಒಂದು ಮೊಟ್ಟೆ ಚಿಕ್ಕದು. ಈ ಮೊಟ್ಟೆ ಬಂದ್ಬಿಟ್ಟು ದೊಡ್ಡದು, ಇದು ಇದು ಈ ಮೊಟ್ಟೆ ದೊಡ್ಡದು, ಈ ಮೊಟ್ಟೆ ಚಿಕ್ಕದು. ಇದಕ್ಕೆ ಇದೇನಂತ ಗೊತ್ತಿಲ್ಲ ರೀಸನು. ಸೊ ಬನ್ನಿ ಇವಾಗ ಎಲ್ಲ ಹಕ್ಕಿನೂ ಸ್ನಾನ ಬಿಟ್ಬಿಡೋಣ. ಸೊ ಬರೀ ಹೆಣ್ಣುಗಳು ಮಾತ್ರ ಬಿಡೋಣ ಸ್ನಾನಕ್ಕೆ. ಬರೀ ಹೆಣ್ಣುಗಳು ಮಾತ್ರ ಬಿಡ್ತಾ ಇದ್ದೀನಿ. ಸೊ ಇದ್ರದ್ದು ಮೊಟ್ಟೆ ಇನ್ನೊಂದು ಎರಡು ದಿವಸದ ಎರಡು ದಿವಸದಲ್ಲಿ ಆಚೆ ಔಟ್ ಆಗುತ್ತೆ. ತರನು ಬಿಡೋಣ ಎಲ್ಲ ಹೆಣ್ಣುಗಳು. ಮತ್ತು ಇದೊಂದು ಇದೆಲ್ಲ ಹೆಣ್ಣುಗಳು. ಸೊ ಇದೊಂದು ಹೆಣ್ಣು ಬಿಟ್ಬಿಡೋಣ ಹೊರಗಡೆ. ಇಲ್ಲೊಂದು ಹೆಣ್ಣು ಐತೆ. ಸೊ ಇನ್ನೊಂದು ಪ ಪಟ್ಟಗಳೆಲ್ಲ ಪಟ್ಟಗಳು ಬಿಡಬೇಕು ಸ್ನಾನಕ್ಕೆ. ಸೊ ಇದ್ರದ್ದು ಮೊಟ್ಟೆ ನೋಡೋದಾದ್ರೆ ಫುಲ್ಲು ಫಾರ್ಮ್ ಆಗೈತೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಆಚೆ ಔಟ್ ಆಗ್ಬೋದು ನನ್ನ ಪ್ರಕಾರ. ಸೊ ಇನ್ನೂ ಕ್ರ್ಯಾಕ್ ಎಲ್ಲೂ ಬಿಟ್ಟಿಲ್ಲ ಮೊಟ್ಟೆಗೆ, ನಾ ಆಗುತ್ತೆ ಇನ್ನೊಂದು ಎರಡು ಮೂ ಎರಡು ದಿವಸದಲ್ಲಿ ಆಚೆ ಔಟ್ ಆಗುತ್ತೆ. ಆಮೇಲೆ ಅದನ್ನು ಅಪ್ಡೇಟ್ ಕೊಡ್ತೀನಿ. ಸೊ ಇದರೆಲ್ಲ ಇವಾಗ ಇದರಲ್ಲಿ ಯಾವುದೂ ಇಲ್ಲ, ಇದೆಲ್ಲ ನೆಕ್ಸ್ಟ್ ಬಿಡೋದು. ಇಲ್ಲಿ ಕಡೆ ಇರೋದೆಲ್ಲ ಗಂಡುಗಳೇ ಆಲ್ಮೋಸ್ಟ್, ಇವೆಲ್ಲ ಗಂಡುಗಳು. ಸೊ ಇದೊಂದು ತಾರ ಐತೆ, ಇದೊಂದು ತಾರ ಒಂದು ಆಮೇಲೆ ಬಿಡೋಣ ಗಂಡು ಜೊತೆ.
ಸೊ ಗೈಸ್ ನೋಡ್ಬೋದು, ಸ್ನಾನಕ್ಕೆ ಇಳ್ದಿದ್ದಾವೆಲ್ಲನೂ. ತಾರನು ಸ್ನಾನ ಮಾಡ್ತಾಯಿದೆ. ಎರಡು ಅಕ್ಕಿ ಮೇಲೆ ಜಂಪಲ್ಲಿದೆ. ಸೊ ಕೋಳಿ ಮರಿಗಳು ನೋಡ್ಬೋದು. ಸೊ ಗೈಸ್, ಗೂಡೆಲ್ಲ ದಾವಡಿ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಬನ್ನಿ ಗೈಸ್. ಓಕೆ ಗೈಸ್, ಗಂಡುಗಳೆಲ್ಲ ಸ್ನಾನ ಮಾಡ್ಕೊಂಡ್ವು ಇವಾಗ. ಅಲ್ಲ, ಫಸ್ಟು ಹೆಣ್ಗಳು ಸ್ನಾನ ಮಾಡ್ಕೊಂಡು ಇವಾಗ ಗಂಡುಗಳು ಬಿಡೋಣ ಬನ್ನಿ ಗೈಸ್. ಗಂಡುಗಳು ಜಾಕ್ ಗಂಡಿದು, ಹೆಣ್ಗಳೆಲ್ಲ ಸ್ನಾನ ಮಾಡ್ಕೊಂಡ್ವು. ಸೊ ಇದು ಮೊಟ್ಟೆ ಇಕ್ಕಿ ಇದೆ, ಗಂಡುಗಳು ಬಿಡೋಣ. ಈ ಕಡೆ ಈ ಗೂಡು ಫುಲ್ ರೆಡಿ ಆಯಿತು, ಡೋರ್ ಗೀರೆಲ್ಲ ರೆಡಿ ಆಗೈತೆ. ಸೊ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು, ಅಕ್ಕಿಗಳು ಎಲ್ಲ ಬಿಟ್ಟಿದ್ದೇವೆ. ಇನ್ನೂ ತುಂಬ ಇನ್ನೂ ಬರೋಕೈತೆ ಅಕ್ಕಿಗಳು. ಸೊ ತಾರಾ ಗಂಡು, ಸೊ ಗಂಡು ನೋಡ್ಬೋದು. ಈಗ ಗಂಡುಗಳು ಎಲ್ಲ ಬಿಟ್ಟಿದ್ದೀನಿ. ಗಂಡುಗಳೆಲ್ಲ ಸ್ನಾನ ಮಾಡ್ಕೊಳ್ಳಿ, ಆಮೇಲೆ ಎಲ್ಲ ಪಟ್ ಪಟ್ ಅಂತ ದಾವಡಿ ಎಲ್ಲ ಕ್ಲೀನ್ ಮಾಡೋಣ. ಅಷ್ಟೇನಾ? ಹ್ಞೂ ಅಷ್ಟೇ ಗೈಸ್. ಗಂಡುಗಳು ಇವಾಗ ಬಿಟ್ಟಿರೋದೆಲ್ಲ ಗಂಡುಗಳು. ಪಟ್ಟಗಳು ಮೇಲೆ ಬಿಟ್ಬಿಡೋಣ. ಸೊ ಗೈಸ್, ಪಟ್ಟ ಸೈಜ್ಗಳು ನೋಡ್ಬೋದು, ಸಿಂಗಲ್ ಸಿಂಗಲ್ ಪಟ್ಟಗಳು. ಇದನ್ನು ಸ್ನಾ ಮೇ ಮಣ್ಣು ತಿಂತೈತೆ ಇದು. ಕೆಳಗಡೆ ಹೋಗಿ ನೋಡ್ಬೋದು, ಎಲ್ಲ ಗಂಡುಗಳು ಸ್ನಾನ ಮಾಡ್ತಾ ಇದ್ದಾವೆ. ಸೊ ತಾರಾ ಗಂಡು ಸ್ನಾನಕ್ಕೆ ಇಳಿತೈತೆ. ಈ ತಾರಾ ಗಂಡು ಮಾತ್ರ ಫುಲ್ಲು ಇಷ್ಟ ಆಯ್ತು ನನಗೆ. ನೋಡ್ಬೋದು, ಎಲ್ಲ ಹಕ್ಕಿನೂ ಇಳೀತಾ ಇದ್ದಾವೆ ಸ್ನಾನಕ್ಕೆ. ಇದ್ರ ಕಣ್ಣು ನೋಡ್ಬೋದು ಗೈಸ್, ಫುಲ್ಲು ಬ್ಲೂ ಶೇಡು, ಒಳ್ಳೆ ಪಟ್ಟ ಬರ್ಬೋದು ಇದು, ಮಕ್ಷಿ ಪಟ್ಟ ಇದು. ಸೊ ಇನ್ನು ಎರಡು ಅಕ್ಕಿ ಮೇಲೆ ಐತೆ. ಸೊ ಆಮೇಲೆ ಗೂಡು ದಾವಡಿ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಗೈಸ್, ಎಲ್ಲ ಹಕ್ಕಿಯನ್ನು ಸ್ನಾನಕ್ಕೆ ಇಳಿ ಇಳಿದು ನೋಡ್ಬೋದು. ಎಲ್ಲ ಗಂಡುಗಳು ಎರಡು ಒಂದೆರಡು ಟೂ ವೀಕ್ ಆಯ್ತು ಅಂದ್ಕೊಳ್ಳಿ ಸ್ನಾನಕ್ಕೆ ಬಿಡದೆ, ಅದಕ್ಕೋಸ್ಕರ ಎಲ್ಲ ಹಕ್ಕಿಗಳು ಸ್ನಾನಕ್ಕೆ ಇಳಿತಾ ಇದ್ದಾವೆ. ಸೊ ಗೈಸ್, ಗಂಡು ಹಕ್ಕಿಗಳು ಸ್ನಾನ ಮಾಡ್ಕೊಳ್ಳಿ. ಸೊ ಪಟ್ ಪಟ್ ಅಂತ ಬೇಗ ಗೂಡು ದಾವಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬನ್ನಿ ಗೈಸ್.
ಸೊ ಓಕೆ ಗೈಸ್, ಎಲ್ಲ ಹಕ್ಕಿನೂ ಸ್ನಾನ ಮಾಡಿಕೊಂಡು ಎಲ್ಲ ಎಲ್ಲ ಹಕ್ಕಿಗಳು ಎಲ್ಲ ಹೊರ್ಗ ಒಳಗಡೆ ಬಿಟ್ಟಿದ್ದೀನಿ. ಸೊ ಇನ್ನೊಂದು ಹಕ್ಕಿ ಅಲ್ಲಿ ಮೇಲೆ ಐತೆ ಜಂಪ್ ಒಳಗಡೆ. ಸೊ ಅದು ಏನಕ್ಕೋಸ್ಕರ ಜಂಪಲ್ಲಿ ಹಾಕಿದ್ದೀನಿ ಅಂದರೆ, ಸೊ ನಿನ್ನೆ ಹೋಗಿದ್ದು, ನಿನ್ನೆ ಬೆಳಗ್ಗೆ ಒಂದು ಏಳು ಗಂಟೆಗೇನೋ ಹೋಗಿದ್ದು ಅಕ್ಕಿ, ಸಂಜೆ ಐದು ಐದೂವರೆಗೆ ಬಂದಿದ್ದು ಅಕ್ಕಿ ಅದು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಜಂಪಲ್ಲಿ ಹಾಕಿದ್ದೀನಿ. ಸೊ ಇವಾಗ ಇದೆರಡು ಜೊತೆ ಮಾಡೋದು ಇವಾಗ. ಆಮೇಲೆ ಗೂಡು ಎಲ್ಲ ಫುಲ್ ರೆಡಿ ಆಗೈತೆ. ಇವಾಗ ಹಕ್ಕಿಗಳು ತರಿಸ್ಬೇಕು. ಸೊ ಇನ್ನು ಹಕ್ಕಿಗಳಿಗೆ ಮೇವು ಕೊಡಬೇಕು. ಸೊ ಪಟ್ಟ ಇನ್ನೂ ಅದು ಸಾಯಂಕಾಲವರೆಗೂ ತೆಗಿಯಲ್ಲ. ಸೊ ಇವಾಗ ಇದೆರಡು ಜೊತೆ ಮಾಡೋದು, ಅದಕ್ಕೋಸ್ಕರ ಸುಮ್ಮನೆ ಹೊರಗಡೆ ಬಿಟ್ಟಿದ್ದೀನಿ. ಸೊ ಈ ಥರ ಫಿಮೇಲ್ ಇದು, ಈ ಫಿಮೇಲ ಮೇಲ ಒಂದು ಗೊತ್ತಾಗ್ತಾ ಇಲ್ಲ ಗೈಸ್. ಮೇಲ ಫಿಮೇಲ ಒಂದು ಗೊತ್ತಾಗ್ತಾ ಇಲ್ಲ. ಅವ್ರ ಮೇಲೆ ಅಂದ್ಬಿಟ್ಟು ಕೊಟ್ಟಿದ್ದು, ನೋಡೋಣ ತಾರಾ ಜೊತೆ ಇದು. ಸೊ ಗೈಸ್, ಇನ್ನು ಹಕ್ಕಿಗಳಿಗೆಲ್ಲ ಊಟ ಹಾಕಬೇಕು. ಊಟ ಹಾಕ ಹಾಕಾದ್ಮೇಲೆ ಸಿಗ್ತೀನಿ ಬನ್ನಿ ಗೈಸ್. ಎಲ್ಲದಕ್ಕೂ ಮೇವು ಮೇವು ಕೊಟ್ಟಾಯಿತು. ಇದೊಂದು ಸ್ವಲ್ಪ ಸಿಂಗಲ್ಗಳಿಗೆ, ಮೂರು ಹಕ್ಕಿಗಳಿಗೆ ಇದಕ್ಕೆ ಟ್ರೇಗಳೆಲ್ಲ ತರಬೇಕು. ಸೊ ಫೈನಲಿ ಎಲ್ಲದಕ್ಕೂ ಮೇವು ಕೊಟ್ಟಾಯಿತು, ನೋಡ್ಬೋದು. ಸೊ ಎಲ್ಲದಕ್ಕೂ ಮೇವು ಹಾಕಿದ್ದೀನಿ. ಸೊ ಈ ಸಿಂಗಲ್ಗಳಿಗೆ ಮಾತ್ರ ರಾಗಿ, ಆಮೇಲೆ ಜೊತೆಗಳಿಗೆ ದೊಡ್ಡ ಮೇವು ನೋಡ್ಬೋದು, ದೊಡ್ಡ ಮೇವು. ಸೊ ಸದ್ಯಕ್ಕೆ ಎಲ್ಲ ಮೇವುಗಳು ಹಾಕಿದ್ದೀನಿ. ಸೊ ಇದು ತೆಗೆದು ಬಿಡೋಣ ಸ್ವಲ್ಪ.
So okay guys, finally ಕೋಳಿಗಳಿಗೂ ನೀರು ಹಾಕ್ಬೇಕು ಸ್ವಲ್ಪ. ಸೊ ಸದ್ಯಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಅದರ ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ it guys ಅಂತ ಬಾಯ್.